ಮೊದಲನೇದಾಗ ಎಲ್ಲರಿಗೂ ನಮಸ್ತೆ ಅಂಡ್ ಥ್ಯಾಂಕ್ ಯು ಸೋ ಮಚ್ ಎಲ್ಲ ಬಂದಿದ್ದೀರಿ ನಮ್ಮ ಟಾರ್ಲಿಕ್ ಬಂದು ಇವತ್ತು ಟೀಸರ್ನ ಲಾಂಚ್ ಮಾಡಿದ್ದಾರೆ ನಮ್ಮ ಹುಡುಗಂದು ಸೊ ಅವ್ರ ಆಶೀರ್ವಾದ ಸದ ರವಿ ಬರ ಅವ್ರ ಆಶೀರ್ವಾದ ಸದಾ ನಮ್ಮ ಟಾರ್ಲಿಂಗ್ ಆಶೀರ್ವಾದ ಸದಾ ಮೇಲೆ ಮೇಲಿರಲಿ ಆ್ಯಂಡ್ ಯಾಕೆಂದರೆ ಯಾವತ್ತು ಸೊ ಪ್ರತಿ ಹೊಸಬ್ರಿಗೆ ಬೆನ್ನೆಲ್ ಬಗ್ಗೆ ಯಾವಾಗಲೇ ನಿಂತಿರ್ತಾರೆ ಎಲ್ಲೇ ಕರೆದ್ರು ತಲೆ ಕರೆದ್ರು ಹೋಗ್ತಾರೆ ಆಶೀರ್ವಾದ ಮಾಡ್ತಾರೆ ಬ್ಲೆಸ್ ಮಾಡ್ತಾರೆ ಸಪೋರ್ಟ್ ಮಾಡ್ತಾರೆ ಸೊ ಇದೇ ರೀತಿ ಇಲ್ಲೂ ನಕಲ್ ಬಂದಿದ್ದಾರೆ ಸೊ ಬ್ಲೆಸ್ ಮಾಡಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ಮಾಸ್ಟರ್ ಬನ್ನಿ ಮೇಲೆ ಅಂಡ್ ಮಾಸ್ಟರ್ ಫಸ್ಟ್ ಪ್ರೊಡಕ್ಷನ್ ಅಂಡ್ ಆಲ್ ದ ವೆರಿ ಬೆಸ್ಟ್ ಅಂತ ಹೇಳ್ತಾ ಅಂಡ್ ನಮ್ಮ ಹುಡುಗರೆಲ್ಲ ಪಡೆದಿದ್ದಾರೆ ಡೈಲಾಗ್ ಬರೆದಿದ್ದಾನೆ ಕ್ರಾಂತಿ ಇದಕ್ಕೆ ಮತ್ತೆ ಸಾಂಗ್ ಬರೆದಿದ್ದಾರೆ ನಮ್ಮ ಹುಡುಗರುಗಳು ಎಲ್ಲ ಹುಡುಗರು ಮಂಜು ಇದ್ದಾನೆ ಆ್ಯಂಡ್ ಭರತ ಇದ್ದಾನೆ ದೇವು ಇದ್ದಾನೆ ಎಲ್ಲ ಸಾಂಗ್ ಬರೆದಿದ್ದಾರೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ತುಂಬ ಇಲ್ಲದಾಗ ನಮ್ಮ ಡಾರ್ಲಿ ಬಂದಿದ್ದಾರೆ ಬಾಬಾಗ ಯಾಕೆ ನೀನು ಗೊತ್ತಿದ್ಯಾ ಇಲ್ಲಿ ಆಯ್ ಇಲ್ಲಿ ಬಾಬಾ ಸುಪ್ರೀತ್ ಅವರು ಬಂದಿದ್ದಾರೆ ಓಕೆ ಎಲ್ಲ ರಾಜನ ಲಾಸ್ ಕರೆಯೋಣ ರಾಜಣ್ಣ ಅವ್ರೀರೋಲ್ವಾ ಇಲ್ಲಿ ಆಮೇಲೆ ರಾಜನಾ ಅವಾಗೆಲ್ಲ ಮಾತಾಡ್ಕೊಂಡಲ್ಲ ಸೊ ಬೇಡವಾಟು ಅಂಡ್ ತುಂಬಾ ಖುಷಿ ಆಯಿತು ಡಾರ್ಲಿಂಗ್ ಒಂದು ಸಪೋರ್ಟ್ ಮಾಡ್ತಾ ಇರ್ತೀವಿ ಅಂಡ್ ಒಂದು ಅದೇ ಬರ್ಬೇಕಾದ್ರೆ ನಾವು ಬರ್ಬೇಕಾದ್ರೆ ಒಂದು ರೀಲ್ ನೋಡಿದೆ ನಾನು ನೋಡಿದ ಐ ತಿಂಕ್ ನೋಡಿರ್ತೀರಿ ನೀವು ಇವಾಗ ಕರ್ನಾಟಕ ಫುಲ್ ಫೇಮಸ್ ಅದೇನೇ ಇವಾಗ ನಾವು ಕತೆ ಹೇಳ್ಬೇಕು ರವಿ ಡೈರೆಕ್ಟ್ರು ಬರಲಿ ಎಲ್ಲ ಈ ಒಂದ್ಸರಿ ಡಾರ್ಲಿಂಗ್ ಅಲ್ಲಲ್ಲ ಅದೇ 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 ಒಂದ್ಸರಿ ಡಾರ್ಲಿಂಗ್ ವಿಲನ್ ಕತೆ ಹೇಳ್ತಿದ್ದ ಆಯ್ತಾ ಹೇಳ್ಬೇಕಾರೆ ಬೈದ್ರು ಏಯ್ ಏನೋ ಮಕ್ಳು ಏನು ಒಂದ್ ಸ್ವಲ್ಪ ರೆಸ್ಪೆಕ್ಟ್ ಇಲ್ದ ಮಾತಾಡ್ತಾರು ಏನ್ ರೆಸ್ಪೆಕ್ಟ್ ಅಂದ್ರೆ ಪಾತ್ರಗಳಿಗೆ ಏನಿ ಅವ್ನಜ್ ಹಂಗೆ ಹೆಂಗೆ ಅಂತ ಏಯ್ ನನ್ನ ಮಕ್ಳು ಹೊಡೀತಿ ನಿಮ್ಗೆ ಹಿಂಗೆಲ್ಲ ಮಾತಾಡೋದು ನೀವೊಂದು ಇವತ್ತಿನವ್ರಿಗೆ ಈಗ್ಲೇವರ್ಗು ನಾವು ಬಂದ್ ನಾನು ಪಕ್ಕ ಗೊತ್ತಿರೋರ್ಗ ನಂಗೆ ನನಗೂ ನಿಲ್ಸಕ್ ಆಗ್ತಾನಿಲ್ಲ ಯಾಕೆಂದ್ರೆ ಅಪ್ಪ ಸತ್ಯ ನಮ್ ರೂಟ್ ಬಂದ್ರದಪ್ಪ ಅಯ್ಯಯ್ಯೋ ಗುರುವೇ ರಾಘವೇಂದ್ರ ನನಗೆ ಆ ಸೈ ಚೆನ್ನಾಗಿತ್ತು ಏನ್ ಹಿಂಗ್ತಾ ನೀವು ಹಿಂಗ ಆಗ್ತಾ ಹೋಗ್ತಾನೆ ಇರ್ತದೋ ಅಂತ ನಾನ್ ಕ್ಯಾಮ್ರಾ ಇಟ್ಟಿದ್ರು ಹೋಗ್ತಿರ್ವಲ್ಲ ಹೆಂಗೆ ಐ ಬಿಗ್ ಫ್ಯಾನ್ ಡೈಲಾಗ್ ಅದ್ ಬಿಗ್ ಫ್ಯಾನ್ ಬಿಡಿ ನಾನು ಕೊನೆಯವ್ರಿಗೆ ಬಿಗ್ ಫ್ಯಾನ್ ಬಟ್ ಆ ಡೈಲಾಗ್ ಅಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅದ್ಭುತವಾಗಿದೆ ಟೀಚರು ತುಂಬ ಚೆನ್ನಾಗಿದೆ ಅದ್ಭುತವಾಗಿದೆ ಅಂಡ್ ಆರನೇ ತಾರೀಕು ಬರ್ತಿದೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಿಂಗೆ ಡಾನ್ಲಿ ಕೊಡ್ತೀನಿ ಖುಷಿ ಪಡಿ ಎರಟು ಹಾಕೊಂಡು ಹಾಕೊಂಡಿದ್ದಾರೆ ಮೊದಲನೇದಾಗಿ ನಾನು ಗೋ ಕಪಲ್ ಆಫ್ ಯೂಸ್ ಬ್ಯಾಕ್ ನೈಂಟಿ ಸಿಕ್ಸ್ ನೈಂಟಿ ಸೆವೆನ್ ಅವಾಗ ನಂತರ ಚಿತ್ರರಂಗಕ್ಕೆ ಕನಸುಗಳನ್ನ ಹೊತ್ಕೊಂಡು ಬಂದಂತ ಒಬ್ಬ ಹುಡುಗ ರವಿ ನಾವಿಬ್ರು ಆಕ್ಚುಲಿ ಒಟ್ಟೊಟ್ಟಿಗೆ ಡೆಬ್ಯೂ ಮಾಡಿದ್ದು ಅವಾಗಿಂದ ರವಿ ನನಗೆ ಪರಿಚಯ ಆ್ಯಂಡ್ ಬರ್ತಾ ಬರ್ತಾ ಸೆಂಡ್ಸ್ ನಾನು ನೋಡಿದಾಗ ಬೈಕ್ ಜಂಪ್ಸ್ ಅವಾಗ ಭಾಳ ಪಾಪ್ಯುಲರ್ ರವಿ ಯಾವುದೇ ಬೈಕ್ ಜಂಪ್ಸ್ ಇದ್ರು ಇನ್ಕ್ಲೂಡಿಂಗ್ ಕಾರ್ ಎವ್ರಿಥಿಂಗ್ ಇವರೇ ಮಾಡೋರು ಒಂದು ಸಲ ಆಲ್ಮೋಸ್ಟ್ ಚಂದು ಶೂಟಿಂಗಲ್ಲಿ ಅಲ್ಲಿ ನೀವು ಇವಾಗ ಏನ್ ಕೇಳುದಲ್ಲ ಮೊನ್ನೆ ಗ್ರೌಂಡ್ ಅಲ್ಲಿ ಅದಕ್ಕಿನ್ನ ಕೆಳ್ದಾಗ ವೀಕ್ಷ ಇವರು ಬಿಕಾಸ್ ಒನ್ಸ್ ಚಂದೂ ಟೈಮ್ ಆಲ್ಮೋಸ್ಟ್ ಆಲ್ಮೋಸ್ಟ್ ಲಾಸ್ ಲೈಫ್ ನನ್ನ ಕಣ್ಣೆದು ಬೈಕ್ ಜಂಪ್ ತುಂಬಾ ಓವರ್ ಎಕ್ಸೈಟೆಡ್ ಆಗಿ ಮಾಡಕ್ ಹೋಗಿ ಬಾಕ್ಸಸ್ ಮಿಸ್ ಆಗಿ ಲಾಸ್ಟ್ ಎಡ್ಜಲ್ ಬಿದ್ದು ಸೊ ಅದನ್ನೆಲ್ಲ ನೋಡಿದ್ದೀನಿ ನಾನು ರವಿ ವರ್ಮಾ ದೆನ್ ಐ ಫಾಲ್ ಡೌನ್ ದೆನ್ ಐ ಸಾ ಅಗೇನ್ ಅದಾದ್ಮೇಲೆ ಐ ಸಾ ಹಿಮ್ ಟ್ರಾವೆಲ್ ಪ್ರತಿಯೊಂದು ರಾಜ್ಯದಲ್ಲೂ ಹೋಗಿ ಕನ್ನಡದ ಮಾವಟ ಹಾರಿಸ್ ಬಂದಂಥ ಒಬ್ಬ ಸಾಹಸ ನಿರ್ದೇಶಕ ವರ್ಮಾ ಅವರು ಆ್ಯಂಡ್ ಆಮ್ ವೆರಿ ವೆರಿ ಪ್ರೌಡ್ ಅವರ ಬೆಳವಣಿಗೆ ಮೊದಲನೇದಾಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರು ಏನೇ ಬೆಳೆದ್ರು ನಾನು ನೋಡಿರೋ ಅವತ್ತಿನ ಹುಡುಗ ಇವತ್ತಿನ ವರ್ಮಾ ಸರ್ ವ್ಯಕ್ತಿತ್ವ ಕಳ್ಕೊಂಡಿಲ್ಲ ಮಾನವೀಯತೆ ಕಳ್ಕೊಂಡಿಲ್ಲ ಸ್ನೇಹಿತರನ್ನ ಕಳ್ಕೊಂಡಿಲ್ಲ ತಂದು ತನ್ನ ಕಳ್ಕೊಂಡಿಲ್ಲ ಬಿಕಾಸ್ ಇಟ್ ಇಸ್ ವೆರಿ ಈಸಿ ಒಬ್ಬ ಮನುಷ್ಯ ಬೆಳೀಬೇಕಾದ್ರೆ ಚೇಂಜಸ್ ಆಗೋದು ಈಸ್ ಬೀನ್ ದ ಸೇಮ್ ಇವತ್ತು ಇಲ್ಲಿಗೆ ಟ್ರಾವೆಲ್ ಆಗಿದ್ದೀನಿ ಅಂತಂದರೆ ಇಟ್ಸ್ ವೆರಿ ಸಿಂಪಲ್ ಬಿಕಾಸ್ ಒನ್ ರವಿಗೋಸ್ಕರ ಎಲ್ಲಿಗೆ ಬೇಕಾದ್ರೆ ಹೋಗ್ತೀನಿ ನಾನು ಏನು ಬೇಕಾದ್ರೆ ಮಾಡ್ತೀನಿ ನಾವು ಕೇಳಿಸುತ್ತಾ ಬ್ಯೂಟಿಫುಲ್ ಜರ್ನಿ ನಮ್ಮನ್ನ ಕೂಡ ಚಿತ್ರರಂಗದಲ್ಲಿ ಒಬ್ಬ ನಾಯಕನಾಗಿ ನಾವು ಒಂದು ಸಾಹಸ ಮಾಡುವಾಗ ಬಹಳ ಪ್ರೀತಿಯಿಂದ ಒಂದೊಂದು ಸಾಹಸವನ್ನು ಕೆತ್ತಿ ಕೆತ್ತಿ ತೋರಿಸಿ ನಮ್ಮನ್ನ ನಾಯಕರನ್ನಾಗಿ ಇನ್ನೊಂದು ದೊಡ್ಡ ಮಟ್ಟದ ಹೀರೋ ಆಗಿ ಸ್ಥಾನ ಸಿಗುತ್ತೆ ನಮಗೆ ಬರ್ದೇ ಇಲ್ಲ ಅಂದ್ರೆ ಇವರೆಲ್ಲರೂ ಕಾರಣ ಸೊ ರವಿ ಐ ವಿಶ್ ಯು ವೆರಿ ಆಲ್ ದಿ ವೆರಿ ಬೆಸ್ಟ್ ತುಂಬಾ ಚೆನ್ನಾಗಿದೆ ಐ ವಿಶ್ ಯು ಮೆನಿ ಮೆನಿ ಮೋರ್ ಸಕ್ಸಸ್ ಈ ಪ್ರೊಡಕ್ಷನ್ ಇಂದ ಇನ್ನಷ್ಟು ದೊಡ್ಡ ಮಟ್ಟದ ಒಂದು ನಿರ್ಮಾಪಕನಾಗಿ ತುಂಬಾ ತುಂಬಾ ಸಿನಿಮಾಗಳನ್ನ ಮಾಡಿ ಆ ವಿಷಯ ಆಲ್ ದ ಬೆಸ್ ಆಗಿ ಕಮಿಂಗ್ ಬ್ಯಾಕ್ ರವಿ ಸಾರ್ ವಾಪಸ್ ಪ್ರೇಮ್ ಸಾರ್ಕ್ ಬರ್ತೀನಿ ಅವ್ರು ಬಂದು ಕತೆ ಹೇಳ್ಬೇಕಾಗಿ ಏನು ಹೇಳಿದ್ರು ನನಗೆ ಅವ್ರು ಏನೋ ಆವೇಶದಲ್ಲಿ ಹೇಳ್ತಾ ಇದ್ರು ಅಂತ ಆವೇಶದಲ್ಲಿ ಹೇಳ್ತಾ ಇರಲಿಲ್ಲ ಎಲ್ಲ ಅಮ್ಮ ಹಾಕಿದ್ರು ತರ್ತಾ ಇದ್ರು ಕತೆ ಹೇಳ್ಬೇಕಾದ್ರೆ ನಮಗೆ ಕತೆ ಕೇಳ್ಬೇಕೋ ಬೈಹುಳ ಕೇಳ್ಬೇಕೋ ಗೊತ್ತಾಗಲ್ಲ ಆ್ಯಂಡ್ ಸಮಟೈಮ್ಸ್ ನನಗೆ ಬೈತಾ ಇದಾರೆ ಅನ್ಸ್ಬಿಡ್ತಾ ಇತ್ತು ಬುದ್ಧು ಅದು ಹೇಳ್ಬೇಕಾದ್ರೆ ಅವರಿಗೆ ಕರೆದು ಒಂದ್ಸತಿ ಕತೆ ಮುಗಿಯತ ತಡ್ಕೊಂಡೆ ಆಮೇಲೆ ಪ್ರೇಮ್ ಒಂದು ಅಭ್ಯಾಸ ಇದೆ ಅಂದ್ರೆ ಅವ್ರದ್ದು ಮ್ಯಾನ್ ಅಂತ ಇದೆಯಲ್ಲ ಸೊ ಕತೆ ಹೇಳ್ಬೇಕವ್ರಿಗೆ ಬಿಲ್ಡ ಜಾಸ್ತಿ ಒಂದ್ ಕತೆ ಹೇಳ್ತೀನಿ ಅಂತಾರೆ ಫಸ್ಟ್ ಡೈಲಾಗ್ ಒಂದು ಹೇಳ್ತಾರೆ ಕಠಿಣ ಓಡಾಡ್ತಾ ಇರ್ತಾರೆ ಸಡನ್ ಆಗಿ ಅವ್ರದ್ದು ಏನೋ ಲೈನ್ ಮಿಸ್ ಆಗದೆ ಅದನ್ನ ಬಾಕಿ ಮತ್ತೊಂದು ಡೈಲಾಗ್ ಹೇಳ್ತಾರೆ ಕಟಿನ್ಯೂ ಅಂತ ಕಂಟಿನ್ಯೂ ಮಾಡಬೇಕು ಸ್ಟ್ರೈಟ್ ಅವ್ರು ಹೋಗೋದ್ ಹಾಕಿದ್ರಿಗೆ ಫಸ್ಟ್ ನನಗೆ ಕಥೆ ಕೇಳಬೇಕು ಡೈಲಾಗ್ ಕೇಳಬೇಕು ಅಫ್ಕೋರ್ಸ್ ಮೊನ್ನೆ ಏನು ರೀಲು ಬಂತು ನನ್ನ ಗುರುಗಳು ಪ್ರೇಮ್ ಸೊ ಸೊ ನನ್ನ ನೋಡಿ ಈ ಡೈಲಾಗ್ ಫಸ್ಟ್ ಸೆಲೆಬ್ರೇಟ್ ಮಾಡಿದ ವ್ಯಕ್ತಿ ತಾನೆ ಕರೆಕ್ಟಾ ಸೊ ಗುರುಗಳಾದ ಪ್ರೇಮ್ ಅವರಿಗೆ ಈಗ ನಾಳೆ ಸೆಮಿಫೈನಲ್ಸ್ ಅಲ್ಲಿ ಏನಾರ ಬಂದ್ರೆ ಅದಕ್ಕೆ ಇವರ ಇನ್ಸ್ಪಿರೇಷನ್ ಇರಲ್ಲ ಬಟ್ ಕಮಿಂಗ್ ಬ್ಯಾಕ್ ರವಿ ಐ ತಿಂಕ್ ಐ ವೆರಿ ಬ್ಯೂಟಿಫುಲ್ ಟ್ರೈಲರ್ ತುಂಬಾ ಚೆನ್ನಾಗಿ ಮಾಡಿದ್ರಿ ಅಂಡ್ ಸಿನಿಮಾ ಮಾಡೋ ದೊಡ್ಡದಲ್ಲ ಟ್ರೈಲರ್ ಕಟ್ ಮಾಡೋದಲ್ಲ ದರ್ ಟ್ಯಾಲೆಂಟ್ ಅದರಲ್ಲಿ ತುಂಬಾ ನಾವು ಎಕ್ಸಿಕ್ಯೂಟ್ ಮಾಡಬೇಕಾಗಿರೋದು ಒಂದು ಕಾನ್ಸೆಪ್ಟ್ ಹೇಳಬೇಕಾಗುತ್ತೆ ಹೇಳ್ಬೇಕಾಗುತ್ತೆ ಒಂದು ಚೂರು ಬಿಟ್ಕೊಡ್ಬೇಕಾಗುತ್ತೆ ಎಲ್ಲೋ ಕಾಪಾಡ್ಕೊಳ್ಬೇಕಾಗುತ್ತೆ ಏನ್ ಹೇಳಕ್ ಹೊರಟಿದೀವಿ ಅನ್ನೋದನ್ನ ಬಹಳ ನೀಟಾಗಿ ಹೇಳಿಲ್ಲ ದಟ್ ಇಸ್ ಅಸ್ಟ್ ಇನ್ವಿಟೇಷನ್ ಟು ದ ಸೊಸೈಟಿ ಬ್ಯೂಟಿಫುಲಿ ಕಟ್ ಆ್ಯಂಡ್ ಇವರು ನಮ್ಮ ರಾಜಶೆಟ್ಟಿ ಅವ್ರಿಗೆ ಬಂದಿದ್ದ ವಿಶೇಷ ಅವ್ರು ಯಾವ ಅವ್ರ ಸಿನಿಮಾ ಟೈಟಲ್ ಬಾಯಿಗೆ ಬರೋಲ್ಲ ಸಿನಿಮಾ ಹಿಟ್ ಆಗ್ತಾರೆ ಸೊ ನನಗೆ ಪದೇ ಪದೇ ನೋಡ್ತಾ ಇದ್ದೀನಿ ತಪ್ಪು ಹೇಳ್ಬಿಟ್ಟೆ ಅನ್ಬಿಟ್ಟು ಅಂತ ಸೊ ಅವ್ರದ್ದು ಗರುಡ ಗಮನ ಟೈಟಲ್ ಹೇಳೋದಕ್ಕೆ ಒಂದು ಮಿನಿಮಮ್ ಟೂ ವೀಕ್ಸ್ ನೋಡಿದ್ದೀನಿ ಅದೇನೋ ಬರ್ತಾ ಇದ್ದಾರೆ ಗ ಗ ಗ ಅನ್ಬೇಕಾದ್ರೆ ಕಂಪ್ಲೀಟ್ ಮಾಡೋರು ಫ್ರಮ್ ದೆನ್ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ ಐ ಥಿಂಕ್ ಆ ಟೈಮಿಂದ ಹಿಡಿದು ಆಮ್ ವೆರಿ ಬಿಗ್ ಫ್ಯಾನ್ ಆಫ್ ಹಿಸ್ ರೈಡಿಂಗ್ ಅವರ ಕೆಲ ಕಲೆಗೆ ಅವರ ಬರವಣಿಗೆಗೆ ಅವರ ನಿರ್ದೇಶನಕ್ಕೆ ಬಹಳ ಮೆಚ್ಚುಗೆ ಇದೆ ನನ್ನದು ಆ್ಯಂಡ್ ಐ ಐ ರಿಯಲಿ ಲವ್ ದ ವೇ ಹಿ ಲುಕ್ಸ್ ಆಟ ಸಿನಿಮಾ ಆ್ಯಂಡ್ ಇದರಲ್ಲಿ ಸರ್ ಐ ಥಿಂಕ್ ಯು ಆರ್ ಲುಕಿಂಗ್ ಗ್ರೇಟ್ ಈ ಒಂದು ಪಾತ್ರ ಒಂದು ಬ್ಯಾಲೆನ್ಸ್ ಇತ್ತು ನಿಮಗೆ ಸೊ ಐ ಆಮ್ ವೆರಿ ಶೋರ್ ದಿಸ್ ಫಿಲ್ಮ್ ಡೆಫಿನೆಟ್ಲಿ ವಿಲ್ ಮೇಕ್ ನಾಯ್ಸ್ sound as how we take it forward, how media supports, how public supports. But as an execution, honest approach. And of course, Whenever he puts his fingers onto the keyboard, magic happens. And uh, and of course I love Prem singing, not from now. Hindayada. He gives a lot of life to the whatever he does. ಅಂಡ್ ಅವ್ರ ಎಂಟೈರ್ ಟೀಮ್ ಅವ್ರು ಒಂದು ನನ್ನ ಮೆಚ್ಚಿದ ಏನಾದ್ರೆ ಸಿನಿಮಾಗೋಸ್ಕರ ತುಂಬಾ ಮಾತಾಡ್ತಾರೆ ಪ್ರಾಣ ಕೊಡ್ತಾರೆ ಅವರು ಸೊ ಐ ವಿಶ್ ಐ ಆಮ್ ವೆರಿ ಹ್ಯಾಪಿ ನಮ್ಮ ಚಿತ್ರವಾಗಿ ಇನ್ನೊಬ್ರು ಒಳ್ಳೆ ನಿರ್ದೇಶಕರು ಸಿಗ್ತಾ ಇದಾರೆ ಅಂದ್ಬಿಟ್ಟು ಸೊ ಐ ಆಮ್ ವೆರಿ ಹ್ಯಾಪಿ ಸೊ ಐ ಐ ವಿಶ್ ಯು ಆಲ್ ದಿ ಬೆಸ್ಟ್ ಅಂಡ್ ರಾಜ್ ಐ ವಿಶ್ ಯು ಆಲ್ ದೋ ಬೆಸ್ಟ್ ನಿಮ್ಮ ನಿರ್ದೇಶನದಲ್ಲಿ ಕೂಡ ಆದಷ್ಟು ಬೇಗ ಒಂದು ಬಾಯಿ ಬರ್ದಾರ ಟೈಟ್ಲ್ ಇಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿ ಅದು ಚೆನ್ನಾಗಿ ಹೋಗ್ಲಿ ಅಂತ ಹೇಳ್ತಾರೆ ರವಿ ಹೇಗೆ ಎಲ್ಲಿದ್ದೀರಾ much I, I really hope that you get much more uh, acclaims than what you are right now. thank you for having me here eh? and uh, entire team again. you're looking good, my all of you. so take care and uh, cinema is it's releasing right. so i wish this film does extremely well. and uh, of course, my friend is here, uh, magical hands of distribution of the hairball. Eh? so i wish them also all the best. ಒಂದು ಪ್ರೀತಿ ಬಂದದಿರಾ ಈ ಪ್ರೀತಿ ಹೀಗೆ ಇಲ್ಲಿ ಅಂತ ಹೇಳ್ತಾರೆ ಆಶ್ವಿ ಶೆಟ್ಟಿ ಸರ್ ಕೂಡ ಏನ್ ಕೇಳಿದ್ರೆಪ್ಲೀಟ್ ಅಂತ ನಮ್ಗೆ ಭಾವೆ ಸರ್ ಕ್ಯಾನ್ ಯು ಹ್ಯಾವ್ ಯು ಶೀಸ್ಟ ಕೃಷ್ಣ ಅವರು ಹಾಗೂ ಅರ್ಚನಾ ಕಟ್ಟಿಗೆ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ನಮ್ಮ ಗೊಂಬ್ರೆ ಪ್ಲೀಸ್ ಬನ್ನಿ ವೇದಿಕೆ ಶೆಟ್ಟಿ ಸರ್ ಇವತ್ತು ಸೌಮ್ಯ ಅವರೇ ಬನ್ನಿ ಸಿದ್ದು ಅವರೇ ಹಾಗೂ ತರುಣ್ ಅವ್ರೆ ಪ್ಲೀಸ್ ಜಾಯಿನ್ ಸೇಜ್ ದಯಮಾಡಿ ಬನ್ನಿ ಚಿತ್ರ ಚಿತ್ರತಂಡದ ಕಡೆಯಿಂದ ಟೀಚರ್ ಸುದೀಪ್ ಸರ್ ಗೆ ಪ್ರೀತಿಯಿಂದ ಥ್ಯಾಂಕ್ ಯು ಹೇಳುವಂತಹ ಸಮಯ ಇನ್ನೇನು ಸ್ವಲ್ಪ ಹೊಯ್ತಲ್ಲ ಅವ್ರ ಫ್ಲೈಟ್ ಇದೆ ಬಟ್ ಆ ಮನಸ್ಸಿಗೆ ಒಂದು ಥ್ಯಾಂಕ್ ಯು ಈ ಟೀಮ್ ಜೊತೆ ನಾನು ಇರಬೇಕು ಸಪೋರ್ಟ್ ಮಾಡ್ತಾ ವಿಶಸ್ ಹೇಳೋದಕ್ಕೆ ಬರ್ತೀನಿ ಅಂತ ರವಿ ಸಾರಂಗ್ ಅವರ ನಿರ್ದೇಶನ ಮೊದಲ ಸಿನಿಮಾ ರವಿ ವರ್ಮಾ ಸರ್ ಅವರು ನಮ್ಮ ಇಂಡಿಯಾದ ಒನ್ ಆಫ್ ದ ಫೈನೆಸ್ಟ್ ಸ್ಟ್ಯಾಂಟ್ ಮಾಸ್ಟರ್ ಅವರ ನಿರ್ಮಾಣದಲ್ಲಿ ಮೂಡಿ ಬರ್ತಾ ಇರುವಂತಹ ಸಿನಿಮಾಗೆ ಇಷ್ಟು ಪ್ರೀತಿಯಿಂದ ಆ ಬಿಜಿ ಶೆಡ್ಯೂಲ್ ನಲ್ಲಿ ಒಂದು ಹಾಫ್ ಅನ್ ಅವರ್ ರಸಪುರದ ಒಳ ಸಿನಿಮಾ ಎತ್ತಿಟ್ಟಿದ್ದಕ್ಕೆ ಸುದೀಪ್ ಸರ್ ಗೆ ಥ್ಯಾಂಕ್ ಯು ರವಿ ವರ್ಮಾ ಸರ್ ಕಡೆಯಿಂದ ರಕಪುರದ ಒಳ ಚಿತ್ರ ತಂಡದ ಕಡೆಯಿಂದ ಥ್ಯಾಂಕ್ ಯು ಹೇಳ್ತಾ ಅಂಡ್ ನಮ್ಮೆಲ್ಲರ ಕಡೆಯಿಂದ CCL geldiği halde best heltta